Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯ ಸೆನ್ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ನಿನ್ನೆ ಒಂದು ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಕೆಲಸ ನಿರ್ವಹಿಸ್ತಿರುವಂಥ ಪ್ರಾಧ್ಯಾಪಕಿ ಒಬ್ಬರಿಗೆ ಒಬ್ಬ ವ್ಯಕ್ತಿ ಅಶ್ಲೀಲ ಮೆಸೇಜ್ ಕಳಿಸುವಂಥದ್ದು ಮತ್ತು ಫೋಟೋಸ್ ಕಳಿಸುವಂಥದ್ದು, ಆಕೆಯ ಮಾರ್ಫುಡ್ ಫೋಟೋಸ್ ಕಳಿಸುವಂಥದ್ದು ಮತ್ತು ಅವ್ರ ಸಂಬಂಧಿಕರಿಗೆಲ್ಲ ಫೋಟೋ ಕಳಿಸ್ತೀನಿ ಅಂತ ಬೆದರಿಕೆ ಹಾಕುವಂಥದ್ದು ಸುಮಾರು ದಿನದಿಂದ ಮಾಡ್ತಾ ಇದ್ದ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನು ಇನ್ನೂ ನಾವು ವಶಕ್ಕೆ ತೊಗೊಂಡಿಲ್ಲ, ಅವ್ನು ನಾಪತ್ತೆ ಆಗಿದ್ದಾನೆ, ತಲೆಮರೆಸ್ಕೊಂಡಿದ್ದಾನೆ. ಆದಷ್ಟು ಬೇಗ ಅವನ್ನ ವಶಕ್ಕೆ ತೊಗೊತೀವಿ. ಮತ್ತು ನಾನು ಮನವಿ ಮಾಡುವಂಥದ್ದು, ಈ ಥರದ್ದು ಏನಾದರೂ ಥ್ರೆಟ್ಗಳಿದ್ದಂಥ ಸಂದರ್ಭದಲ್ಲಿ ಯಾವುದೇ ಒಂದು ಭಯ ಅಥವಾ ಹೆದರಿಕೆ ಮಾಡದೆ ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡಿ. ಯಾಕಂದರೆ ಈಗ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಒಂದು ನಾರ್ಮಲ್ ಫೋಟೋಗ್ರಾಫು, ನಾರ್ಮಲ್ಲು ವೀಡಿಯೋ ಕೂಡ ಇಟ್ಕೊಂಡು ಅದನ್ನು ಯಾವ ರೀತಿ ಬೇಕೋ ಆ ರೀತಿ ಬದಲಾವಣೆ ಮಾಡಿಬಿಟ್ಟು ಮಾರ್ಫಿಂಗ್ ಮಾಡಿ ಮಾನಹರಣ ಮಾಡುವಂಥದ್ದು, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವಂಥದ್ದು, ಅದನ್ನು ಮಾರ್ಫ್ ಮಾಡುವಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ಹಂಗಾಗಿ ಯಾರೂ ಹೆದರೋದು ಬೇಕಿಲ್ಲ. ಇಮಿಡಿಯೇಟಾಗಿ ಆ ಥರದ್ದು ಏನಾದರೂ ಬೆಳವಣಿಗೆ ಆದರೆ, ಆ ಥರದ ಘಟನೆ ಏನಾದರೂ ನಿಮ್ಮ ಜೀವನಗಳಲ್ಲಾದರೆ ಇಮಿಡಿಯೇಟಾಗಿ ಪೊಲೀಸ್ ಠಾಣೆಗೆ ಬಂದು ಮಾಹಿತಿ ನೀಡಿ. ಅಗತ್ಯ ಕಾನೂನು ಕ್ರಮವನ್ನು ಪೊಲೀಸ್ ಇಲಾಖೆ ಕೈಗೊಳ್ಳುತ್ತೆ.
ಸರ್, ನಿನ್ನೆ ಹಳೆ ಹುಬ್ಳಿ ಸ್ಟೇಷನ್ ಲಿಮಿಟಲ್ಲಿ.